ಮಶಾಣ ಕಾಳಿ ಅಂತ ಅಮ್ಮನವರು. ಈ ತಾಯಿ ಪವಾಡ ಏನು ಅಂದರೆ ಗಾಳಿ ಭೂತ ಪೀಡೆ ಇರುವಂಥದ್ದನ್ನ ಪರಿಹಾರ ಮಾಡುವಂಥದ್ದು, ಮತ್ತು ಮಾಟ ಮಂತ್ರ ದೋಷ ಇರುವಂಥದ್ರೆ ಪರಿಹಾರ ಮಾಡುವಂಥದ್ದು. ತಾಯಿ ಮುಂದೆ ಕುಂತಿ ಅವಳಿಗೆ ದೃಷ್ಟಿ ತಡೆ, ಅವ್ರ ಮುಂದೆ ಅವ್ರಿಗೂ ಅವ್ರಿಗೂ ಸೂತ್ರ ಬಿಟ್ಟು ದೃಷ್ಟಿ ಹೊಡೆದು ತಡೆ ಹೊಡೆದ್ರೆ ಅವ್ರದ್ದೇನೇ ಸಕಲ ಕಷ್ಟವಿದ್ರೂ ಬಗೆಹರಿಯುವಂಥದ್ದು. ಯಾವುದೇ ಗಾಳಿ ಇರ್ಬೋದು, ಇಲ್ಲ ಒಂದು ಮುನಿ ಇರ್ಬೋದು, ಒಂದು ದೈವ ಇರ್ಬೋದು, ಒಂದು ಪೀಡೆ ಇರ್ಬೋದು, ಒಂದು ಪಿಚಾಚಿ ಇರ್ಬೋದು, ಇಲ್ಲೇ ಕ್ಷಣಾರ್ಧದಲ್ಲಿ ಮೈ ಮೇಲೆ ಬರೋ. ಈಗ ಒಬ್ಬ ಮನುಷ್ಯ ಆಕ್ಸಿಡೆಂಟಾಗಿ ಸತ್ತೋಗಿರ್ತಾನೆ, ಅವನಿಗೆ ವಯಸ್ಸು ಆಗಿರಲ್ಲ, ಆಯುಸ್ ಮುಗ್ದಿರಲ್ಲ. ಹಂಗಾಗಿ ವಯಸ್ಸಲ್ಲಿರುವಂಥ ಹುಡುಗ ಈಗ ಅವನ ಆತ್ಮ ಓಡಾಡ್ತಿರುತ್ತೆ. ಈಗ ನಮ್ಮ ಟೈಮ್ ಕೆಟ್ಟದಾಗಿರುತ್ತೆ, ಆವಾಗ ಈಗ ನಾವು ಹೋದಾಗ ಅದು ನಮಗೆ ಸೇರುವಂಥದ್ದು, ನಮ್ಮ ದೇಹದಲ್ಲಿ ಸೇರಿಕೊಂಡು ಈಗ ಎಷ್ಟೋ ಜನ ಒಂದು ಆತ್ಮನೇ ತಗೊಂಡು ಪ್ರಯೋಗ ಮಾಡುವಂಥದ್ದು, ಆತ್ಮದಲ್ಲೇ ಪ್ರಯೋಗ ಮಾಡಿ. ಭೈರವನಲ್ಲಿ ಏನು ಅಂತಂದರೆ ಇವಾಗ ಕ್ಷೇತ್ರ ಎಷ್ಟೋ ಜನಕ್ಕೆ ಮದುವೆ ಆಗಿರಲ್ಲ, ಮತ್ತು ನಾನಾ ಸಮಸ್ಯೆಯಿಂದ ಬಳಲ್ತಿರ್ತಾರೆ, ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿರ್ತಾರೆ. ಹಾಗಾಗಿ ಈ ಭಗವಂತನಲ್ಲಿ ಒಂದು ಬಂದು ಪೂಜೆ ಮಾಡಿ ಈ ಭಗವಂತನ ಮುಂದೆ ಎರಡು ಬೂದುಗುಂಬಳಕಾಯಿ ದೀಪ ಹಚ್ಚೋದಲ್ಲಿ ಅವ್ರ ಕೆಲಸ. ಭಗವಂತನಿಗೆ ಶಕ್ತಿ ಜಾಸ್ತಿ, ನಮ್ಮಲ್ಲಿರೋ ನೆಗೆಟಿವ್ ಕಮ್ಮಿ ಆಗುತ್ತೆ. ನಮ್ಮಲ್ಲಿ ಏನೇ ನೆಗೆಟಿವ್ ಇದ್ದರೂ ಈಗ ನಮ್ಮಲ್ಲಿ ನಮ್ಮ ಮೇಲೆ ನಮ್ಗೆ ಆತ್ಮವಿಶ್ವಾಸ ಇರಲ್ಲ, ಆ ವಿಶ್ವಾಸನ ಬೆಳೆಸೋ ಅಂಥದ್ದು ಭಗವಂತ. ನಮ್ಮೊಳಗೆ ಇರುವಂಥ ಕೆಲವೊಂದು ಆಸೆ ಆಕಾಂಕ್ಷೆಗಳು ಸತ್ತೋಗಿರುತ್ತೆ, ಅದಕ್ಕೆ ಜೀವ ತುಂಬುವಂಥ ಶಕ್ತಿ ಭಗವಂತನ ಪವಾಡ. ವಿಶೇಷವಾಗಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ವಿಶೇಷವಾದಂಥ ಪೂಜೆ ಇರುವಂಥದ್ದು.
ಓಕೆ.